ಬೀದರ್ ಕಾಲು ಮುರಿದು ಆಸ್ಪತ್ರೆ ಸೇರಿದ ಶಿಕ್ಷಕಿ ಕೂಡ ಆಂಬುಲೆನ್ಸ್ನಲ್ಲಿ ಕೌನ್ಸಿಲಿಂಗಿಗೆ ಹಾಜರ್. ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಗೊಂದಲ ಉಂಟಾಗಿ ಶಿಕ್ಷಕರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಹಿರಿಯ ಪ್ರಾಥಮಿಕ ಶಿಕ್ಷಕರ ಪಿಎಸ್ಟಿ ಮತ್ತು ಜಿಪಿಟಿ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಗಲಾಟೆ ಉಂಟಾಗಿದ್ದು, ಇನ್ನು ಬೀದರ್ ನಗರದ ಡಯಟ್ ಶಿಕ್ಷಣ ತರಬೇತಿ ಕೇಂದ್ರ ಆವರಣದಲ್ಲಿ ನಡೆಯುತ್ತಿರುವ ವರ್ಗಾವಣೆ ಪ್ರಕ್ರಿಯೆ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾನೂನು ಬಾಹಿರವಾಗಿ ವರ್ಗಾವಣೆ ಪ್ರಕ್ರಿಯೆ ಮಾಡುತ್ತಿದ್ದಾರೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಲು ಮುರಿದು ಆಸ್ಪತ್ರೆ ಸೇರಿದ ಶಿಕ್ಷಕಿ ಕೂಡ ಆಂಬುಲೆನ್ಸ್ನಲ್ಲಿ ಕೌನ್ಸಿಲಿಂಗಿಗೆ ಆಗಮಿಸಿದ್ದಾರೆ. ಆರೋಗ್ಯ ಸರಿ ಇರದಿದ್ದರೂ ಕೂಡ ಬರಬೇಕೆಂದು ತಿಳಿಸಿದ್ದಕ್ಕಾಗಿ ಬಂದಿದ್ದೇನೆ ಎಂದು ಶಿಕ್ಷಕಿ, ಐವತ್ತೈದು ವರ್ಷ ಮೇಲ್ಪಟ್ಟವರ ಶಿಕ್ಷಕರ ವರ್ಗಾವಣೆ ಮಾಡಬಾರದು, ಆದರೂ ಅವರ ಹೆಸರು ಸೇರಿಸಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ನಂದು ಅಪಾರ್ಟ್ಮೆಂಟ್ ಏನದ, ಪ್ರೈಮರಿ ಟೀಚಿಂಗ್ ಪೋಸ್ಟಿಂಗ್ G P T ತಗೋಬಹುದು, ಪಿ ಎಸ್ ಟಿ ಬಿ ತಗೋಬಹುದು.
ಅದೇ ಸಮಸ್ಯೆ ಆಗ್ಯದ ಈಗ.
ಗರಿ ಬರ ಗರಿ ಬರ
ಹೇಳ್ತಾ ಇದ್ದೀನಿ ಸರಿಗೆ.
ಹೌದು.
ಆರು ದಿವಸ ಆಯ್ತು ಸರ್.
ಒಂದು ಕಾಸ್ಲಿಂದು ಇಂಟ್ರೆಸ್ಟ್ ಇತ್ತು ಪರಂತು ಇವ್ರ ನಂಬರ್ ಪೈಲೆ ಅದಲ್ಲ, ಅದ್ರ ಕಡೆಯಿಂದ ಇವ್ರು ತಗೊಂಡ್ರು.
ಆರು ದಿವಸ ಆಯ್ತು. ನಿಂದಿರ್ಲಕ್ ಬರಲ್ಲ, ಏಳಕ್ ಮೇಲೆ ಇಷ್ಟೇ, ಇದಕ್ಕೆ ಹೆಚ್ಚು ಬರಲ್ಲ.
ಹಾ, ಏ ಇಲ್ಲ ಇಲ್ಲ, ಮಾಡಿಲ್ಲ. ಅದು ಗೊರ್ದಳಿ ಗೊರ್ದಳಿ ಮುಂಜಾನೆ ಈಗ ಚಾಲು ಆಗ್ಯಾದ, ಕೌನ್ಸಿಲಿಂಗ್ ಐತೆ ನನಗೆ. ಅವೆಲ್ಲ ಜರ ಸಮಸ್ಯೆ ಇದ್ದು ಜರ ಇದು.
ನಾವು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದು, ನಿಯಮ ಇಲಾಖೆಯ ನಿಯಮದಂತೆ ನಾವು ಸೇವೆ ಮಾಡಲು ಸಿದ್ಧರಿದ್ದೇವೆ. ಆಚ ಅಕಸ್ಮಾತ್ ಇಲಾಖೆಯಲ್ಲಿ ವರ್ಗಾವಣೆ ಮತ್ತು ಹೆಚ್ಚುವರಿ ಪ್ರಕ್ರಿಯೆ ಯಾವ ರೀತಿ ಮಾಡಬೇಕೆನ್ನುವ ರೀ ಎನ್ನುವುದಾಗಿ ಸವಿಸ್ತರವಾದಂಥ ಎರಡು ಮೂರು ಸುತ್ತೋಲೆ ನೀಡಿದ್ದಾರೆ. ಆ ಸುತ್ತೋಲೆ ಅನುಸರಿಸಿಯೇ ಖಾಲಿ ಹುದ್ದೆ ತೋರಿಸಬೇಕು. ಅನ್ಯಥಾ ಈ ರೀತಿ ಮಾಡಿದರೆ ಆ ಗಡಿ ಭಾಗದ ಮಕ್ಕಳಿಗೆ ಅನ್ಯಾಯವಾಗುತ್ತದೆ. ಮತ್ತು ಎಷ್ಟು ಇಲ್ಲ ಸುತ್ತೋಲೆ ಅನುಸರಿಸಿಲ್ಲ. ಈ ದಿನದ ಅಂತಿಮ ಪಟ್ಟಿಯಲ್ಲಿ ಖಾಲಿ ಹುದ್ದೆ ತೋರಿಸುವಾಗ ಸುತ್ತೋಲೆ ಅನುಸರಿಸಿಲ್ಲ. ಏನೋ ಇಪ್ಪತ್ತೈದು ಮಕ್ಕಳು ಇದ್ದರಲ್ಲಿ ಖಾಲಿ ಹುದ್ದೆ ತೋರಿಸ್ಲಾಕ ಬರಲ್ಲ ಅಂತ ಇವಾಗ ಹೇಳ್ತಾರೆ. ನಿಯಮ ಸುತ್ತೋಲೆ ಪ್ರಕಾರ ಪಿ ಟಿ ಆರು ಹನ್ನೆರಡು ಮಕ್ಕಳಿದ್ದರೆ ಎರಡು ಶಾ ಎರಡು ಶಿಕ್ಷಕರು ಇರಬೇಕು, ಒಂದು ಹೆಚ್ಚುವರಿ ಕನ್ನಡ ಟೀಚರ್ ಇರಬೇಕಂತ ನಿಯಮ ಇತ್ತು. ಅದರ ಪ್ರಕಾರ ಕೊಟ್ಟಿದ್ರೆ ಏನು ಸಮಸ್ಯೆ ಆಗಲ್ಲ, ಮಕ್ಕಳಿಗೆ ಗುಣಾತ್ಮಕ ಗುಣಾತ್ಮಕ ಶಿಕ್ಷಣ ನೀಡಲು ಅನುಕೂಲ ಆಗ್ತದೆ. ಈ ರೀತಿ ಮಾಡಿದರೆ ಮಕ್ಕಳಿಗೆ ಗಡಿ ಭಾಗದಲ್ಲಿ ಕನ್ನಡ ಶಿಕ್ಷಕರಿಲ್ಲ. ನಮ್ಮ.